ನರೇಂದ್ರ ಮೋದಿ ಸರ್ಕಾರದ ಕೊನೆ ಬಜೆಟ್ನಲ್ಲಿ ಕೊನೆಗೂ ತೆರಿಗೆದಾರರಿಗೆ ಕೇಂದ್ರ ಸರ್ಕಾರ ಬಿಗ್ ರಿಲೀಫ್ ಕೊಟ್ಟಿದೆ. ಬಜೆಟ್ನ ಕ್ಲೈಮ್ಯಾಕ್ಸ್ನಲ್ಲಿ ಉರಿ ಸಿನಿಮಾದಂತೆ ಸರ್ಪ್ರೈಸ್ ಕೊಟ್ಟ ಹಣಕಾಸು ಸಚಿವ Piyush Goyal ವೈಯಕ್ತಿಕ ಆದಾಯ ಮಿತಿಯನ್ನ ಐದು ಲಕ್ಷಕ್ಕೆ ಏರಿಸುವ ಮೂಲಕ ಎಲ್ರಿಗೂ ಶಾಕ್ ಕೊಟ್ರು. ಈ ಮೊದಲು ವೈಯಕ್ತಿಕ ಆದಾಯ ತೆರಿಗೆ ಮಿತಿ ಎರಡು ಪಾಯಿಂಟ್ ಐದು ಲಕ್ಷದವರೆಗೆ ಇತ್ತು. ಇದನ್ನ ಈ ಬಾರಿಯ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಐದು ಲಕ್ಷದವರೆಗೆ ಹೆಚ್ಚಿಸಿದೆ. ಅಂದಹಾಗೆ ವೈಯಕ್ತಿಕ ಆದಾಯ ತೆರಿಗೆ ಮಿತಿಯನ್ನ ಐದು ಲಕ್ಷದವರೆಗೆ ಏರಿಸಿದ್ರೂ ಕೂಡ ವಾರ್ಷಿಕ ಆರು ಪಾಯಿಂಟ್ ಐದು ಲಕ್ಷ ಆದಾಯದವರೆಗೆ ತೆರಿಗೆ ಕಟ್ಟುವಂತಿಲ್ಲ. ಆದ್ರೆ ಹಲವು ಮ್ಯೂಚುವಲ್ ಫಂಡ್ ಹಾಗೆ ಇತರೆ ಈಕ್ವಿಟಿಯಲ್ಲಿ ಹೂಡಿಕೆ ಮಾಡಿದವರಿಗೆ ಮಾತ್ರ ಏಟಿ ಸಿ ಅಡಿಯಲ್ಲಿ ಒಂದೂವರೆ ಲಕ್ಷದವರೆಗೆ ಈ ಲಾಭ ಸಿಗಲಿದೆ. ಹಾಗೆ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತರ ಮೋದಿ ಸರ್ಕಾರದ ಕೊನೆ ಬಜೆಟ್ನಲ್ಲಿ ಗ್ರಾಚ್ಯುಟಿ ತೆರಿಗೆ ಮಿತಿಯಲ್ಲಿ ಭಾರಿ ಏರಿಕೆ ಮಾಡಲಾಗಿದೆ. ಇಲ್ಲಿವರೆಗೂ ಹತ್ತು ಲಕ್ಷ ರೂಪಾಯಿ ಇಷ್ಟಿದ್ದ ಗ್ರಾಚ್ಯುಟಿ ತೆರಿಗೆ ಮಿತಿಯನ್ನ ಮೂವತ್ತು ಲಕ್ಷಕ್ಕೆ ಏರಿಕೆ ಮಾಡಲಾಗಿದೆ. ಪ್ರಸಕ್ತ ಆರ್ಥಿಕ ವರ್ಷದ ಸಾಲಿನಲ್ಲಿ ಹತ್ತು ಲಕ್ಷದ ಒಳಗಿನ ಗ್ರಾಚ್ಯುಟಿಗೆ ತೆರಿಗೆ ವಿನಾಯಿತಿ ಇತ್ತು. ಈಗ ಮೂವತ್ತು ಲಕ್ಷದ ಒಳಗಿನ ಗ್ರಾಚ್ಯುಟಿಗೆ ತೆರಿಗೆ ವಿನಾಯಿತಿ ಕೊಡಲಾಗಿದೆ. ಹೊಸ ತೆರಿಗೆ ಮಿತಿ ಅನ್ವಯ ಮೂವತ್ತು ಲಕ್ಷ ರೂಪಾಯಿವರೆಗೆ ಗ್ರಾಚ್ಯುಟಿ ಪಡೆಯೋರು ಯಾವುದೇ ತೆರಿಗೆಯನ್ನ ಕಟ್ಟುವಂತಿಲ್ಲ. ಮೂವತ್ತು ಲಕ್ಷ ರೂಪಾಯಿಗಿಂತ ಹೆಚ್ಚು ಗ್ರಾಚ್ಯುಟಿ ಪಡೆದವರು ಮಾತ್ರ Tax ಅನ್ನ ಕಟ್ಟಬೇಕು.